ವಿದ್ಯುತ್ ಶಕ್ತಿ ಉಚಿತವಾಗಿ ಪಡಿತಾ ಇದ್ದೀರಿ ಅಂತಂದ್ರೆ ಇದು ರೈತ ಚಳವಳಿಯ ಒಂದು ದೊಡ್ಡದ ಒಂದು ಹೋರಾಟನೇ ಕಾರಣ ಅನ್ನೋದನ್ನ ತಾವೆಲ್ಲರೂ ಗಮನಿಸಬೇಕಾಗಿದೆ. ಮತ್ತೆ ನಮ್ಮ ಸರ್ಕಾರಗಳು ರೈತರ ಸಾಲ ಮನ್ನಾ ಮಾಡ್ತಾರೆ, ಆದ್ರೆ ಯಾಕೆ ಅವ್ರು ಓಟ್ಗೋಸ್ಕರಾಗಿ ಅವ್ರು ಸಾಲ ಮನ್ನಾ ಮಾಡ್ತಾರೆ ಅಂತ ನಾವು ಅನ್ಕೊಂಡಿದೀವಿ. ಅದು ತಪ್ಪು. ಯಾಕೆಂತಂದ್ರೆ ರೈತರ ಸಮಸ್ಯೆಗಳು, ರೈತರ ಆರ್ಥಿಕವಾಗಿ ಹೇಗೆ ದಿವಾಳಿ ಆಗ್ತಾ ಇದ್ದಾರೆ ಅಂತೇಳಿ ಪದೇ ಪದೇ ರೈತ ಸರ್ಕಾರಗಳ ಮೇಲೆ ಒತ್ತಾಯ ತಂದಂತ ಸಮಯದಲ್ಲಿ ರೈತರ ಸಾಲನ ಮನ್ನಾ ಮಾಡಿದ್ದೇ ವಿನ ಅವರ, ಯಾಕೆಂದ್ರೆ ಅವರ ಏನು ಅವ್ರು ತರುವಂತ ನೀತಿಗಳು ರೈತರನ್ನ ಹೇಗೆ ದಿವಾಳಿ ಮಾಡ್ತಾ ಇದೆ ಅನ್ನೋದನ್ನ ಗಮನಿಸಿ ರೈತರಿಗೆ ಸಾಲ ಮನ್ನಾ ಮಾಡ್ತಾ ಇದ್ದಾರೆ. ಅದಕ್ಕೂ ಸಹ ರೈತ ಚಳವಳಿನೇ ಕಾರಣ ಅಂತ ನಾನು ಈ ಸಮಯದಲ್ಲಿ ಹೇಳ್ತಾ ಇದ್ದೀನಿ. ಆದ್ರೆ ಏನಾದರೂ ರೈತರ ಸಮಸ್ಯೆಗಳೇನಾದ್ರೂ ಕಡಿಮೆ ಆಗಿದೆಯಾ? ಇಲ್ಲ, ಮತ್ತಷ್ಟು ಮತ್ತಷ್ಟು ಸಮಸ್ಯೆಗಳು ಹೆಚ್ಚಾಗ್ತಾನೆ ಇದೆ. ಇವತ್ತು ನಮ್ಮ ಸರ್ ನಮ್ಮನ್ನು ಆಡಳಿತ ಮಾಡುವಂತ ಸರ್ಕಾರಗಳು, ಅವ್ರು ತಗೊಳ್ಳುವಂತ ನೀತಿಗಳು ಇವು ಮತ್ತಷ್ಟು ರೈತರನ್ನ ಸಮಸ್ಯೆಗೆ ಸಿಕ್ಕಿಸ್ತಾನೆ ಇದೆ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಈಗೊಂದು ತಮ್ಮ ಗಮನಕ್ಕೆ ಬಂದಿರಬೇಕು, ಈಗ ನಾವೇನಾದ್ರೂ ಬೋರ್ವೆಲ್ ಹಾಕಿ ರೈತರ ವಿದ್ಯುತ್ ಸಂಪರ್ಕ ಪಡಿಬೇಕಂದ್ರೆ ಮೂರುವರೆ ಲಕ್ಷದವರೆಗೂ ಖರ್ಚಾಗುತ್ತೆ. ನಾವು ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿ ಕಟ್ಟಿ ನಾವು ಸಂಪರ್ಕ ಪಡೀತಾ ಇದ್ದಂಥವ್ರು ಇವತ್ತು ಮೂರುವರೆ ಲಕ್ಷ ಕಟ್ಟಬೇಕಂತಂದ್ರೆ ನಾವು ಎಷ್ಟು ಕಷ್ಟ ಆಗ್ತದೆ. ಇದನ್ನು ಸಹ ಇನ್ನು ಮುಂದೆ ಮುಂದಿನ ದಿನಗಳಲ್ಲಿ ನಾವು ಅದರ ಕಡೆ ಗಮನ ಕೊಡಬೇಕಾಗಿದೆ. ಜೊತೆಗೆ ನಮಗೆ ಮನೆಗೆ ವಿದ್ಯುತ್ ಶಕ್ತಿ ಪುಕ್ಸಟೆ ಸರ್ಕಾರ ಕೊಡ್ತಾ ಇದೆ ಇನ್ನೂರು ಯೂನಿಟ್ ಒಳಗಡೆ ಅಂತ ನಾವೆಲ್ಲರೂ ಗಮನಿಸ್ತಾ ಇದ್ದೀವಿ. ಮಿನಿಮಮ್ ಮೂರು ಚಿಲ್ಲರೆ ಮೂರು ರೂಪಾಯಿ ಚಿಲ್ಲರೆ ಇದ್ದಂಥ ಒಂದು ಯೂನಿಟ್ ಬೆಲೆ ಇವತ್ತು ಐದು ರೂಪಾಯಿ ಎಂಬತ್ತು ಪೈಸೆ ಆಗಿದೆ. ಜೊತೆಗೆ ಮಿನಿಮಮ್ ಚಾರ್ಜ್ ಒಂದು ವ್ಯಾಟ್ಗೆ ನಲವತ್ತು ರೂಪಾಯಿ ಇದ್ದಿದ್ದು ನೂರ ನಲವತ್ತಾಗಿದೆ. ಅಲ್ಲಿಗೆ ನಾವೇನಾದರೂ ಹತ್ತು ವ್ಯಾಟ್ ಏನಾದರೂ ವಿದ್ಯುತ್ ಶಕ್ತಿ ಬಳಸಿದ್ದೆ ಆದರೆ ಸಾವಿರದ ನಾನ್ನೂರು ರೂಪಾಯಿ ನಾವು ವಿದ್ಯುತ್ ಶಕ್ತಿ ಬಳಸಲಿ ಬಳಸದೇ ಇರಲಿ ಸಹ ನಾವು ಬಿಲ್ ಕಟ್ಟಬೇಕಾಗ್ತದೆ. ಈ ರೀತಿಯಾದಂಥ ನೀತಿಗಳು ಪದೇ ಪದೇ ರೈತರ ಮೇಲೆ ಏರ್ತಾನೆ ಇದ್ದಾರೆ. ಅದನ್ನ ನಾವು ಗಮನಿಸಬೇಕಾಗಿದೆ. ಗಮನಿಸಿ ಸರ್ಕಾರಗಳಿಗೆ ಕಿವಿ ಹಿಂಡುವ ಕೆಲಸ ರೈತ ಸಮುದಾಯ, ರೈತ ಸಂಘಟನೆಗಳು ಮಾಡಬೇಕಾಗಿದೆ. ಇದು ಆಗ್ಬೇಕಾಗಿರುವಂತ ಕೆಲಸ. ಮತ್ತೆ ನಾವು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರ್ತೀವಿ, ನಮ್ಮದೇ ಗ್ರಾಮದ ಮಂಜೂರಿ ಆಗಿರುವಂಥ ಜಮೀನುಗಳು ಇನ್ನೂರ ಅರವತ್ತೈದು, ಇನ್ನೂರ ಅರವತ್ತಾರು ಪಾಣಿ ಆಗಿದೆ, ಇನ್ನೂರ ಅರವತ್ತೇಳು, ಇನ್ನೂರ ಅರವತ್ತೆಂಟು ಪಾಣಿ ಆಗಿಲ್ಲ, ಇನ್ನೂರ ಅರವತ್ತೊಂಬತ್ತು ಪಾಣಿ ಆಗಿದೆ. ಅರವತ್ತೇಳು, ಅರವತ್ತೆಂಟು ಯಾಕೆ ಪಾಣಿ ಆಗಿಲ್ಲ? ಅವ್ರೇನಾದ್ರೂ ಅರ್ಜಿ ಕೊಟ್ರೆ ಮಾಡಿಕೊಡ್ತಾರ? ಇಲ್ಲ. ಸುಮಾರು ವರ್ಷಗಳು ಕಳೆದ್ರು ಮೂಲ ರೆಕಾರ್ಡ್ ಅಂತ ಕೇಳ್ತಾರೆ. ಮೂಲ ರೆಕಾರ್ಡ್ ಸಿಕ್ಕಿದ್ರು ಸಹ ಸ್ಥಳ ತನಿಖೆ ಅಂತಾರೆ. ಸ್ಥಳ ತನಿಖೆ ಅಂತಂದ್ರು ಅಲ್ಲಿ ಸ್ಥಳದಲ್ಲಿ ನೀವು ಅಷ್ಟು ಸ್ವಾಧೀನ ಇಲ್ಲ ಅಂತೇಳಿ ಅದನ್ನ ಪಕ್ಕಕ್ಕಿಡುವಂಥದ್ದು ನಮ್ಮ ತಾಲೂಕು ಕಚೇರಿಗಳಲ್ಲಿ ನಡೀತಾ ಇರುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಅದು ಇಂಡೀಕರಣ ಮಾಡಿದ್ದಾದ್ರೆ ಸಾವಿರಾರು ಕೇಸುಗಳು, ಒಂದೊಂದು ತಾಲೂಕಲ್ಲಿ ಸಾವಿರಾರು ಕೇಸುಗಳು ಇಂಡೀಕರಣ ಮಾಡಿದ್ದು. ಏನು ಪೋಡಿ ಆಗಿರುವಂಥ ಮಂಜೂರಿ ಆಗಿ ಪೋಡಿ ಆಗಿರುವಂಥದ್ದನ್ನ ಮಾಡಿದ್ರೆ ಸಾವಿರಾರು ಕೇಸುಗಳು ಕ್ಲೋಸ್ ಆಗುತ್ತೆ. ಆ ಸ್ಥಳ ತಹಸೀಲ್ದಾರ್ ಕಚೇರಿಗಳ ಮುಂದೆ ಪ್ರತಿ ದಿವಸ ಸುತ್ತುವಂತ ಕೆಲಸ ರೈತರು. ಮತ್ತೆ ನಾ ಅದು ಇನ್ನೊಂದು ಏನು ಕಷ್ಟ ಅಂತಂದ್ರೆ, ಪ್ರತಿ ದಿವಸ ರೈತರು ನಮ್ಮ ಮನೆ ಬರ್ತಾರೆ, ಸಾರ್ ನನ್ಗೆ ಈ ಸಮಸ್ಯೆ ಇದೆ ಬರ್ರಿ ಅಂತ. ಅಲ್ಲಿ ಹೋದ್ರೆ ಸೇಮ್ ಸಮಸ್ಯೆಗಳು. ಇದು ಪ್ರತಿ ದಿವಸ ಹೋಗಿ ಅಧಿಕಾರಿಗಳಿಗೆ ಹೇಳಿ ಅದನ್ನ ಮಾಡಿಸುವಂಥದ್ದು ಸಹ ನಮಗೂ ಸಮಸ್ಯೆಗಳಾಗ್ತಾ ಇದೆ. ಇಂತಹ ಸಮಸ್ಯೆಗಳು ಪದೇ ಪದೇ ಆಗ್ತಾ ಇದೆ. ಏನಾದರೂ ರೈತ ಏನಿವತ್ತು ರೈತ ಹುತಾತ್ಮದ ದಿನಾಚರಣೆ ಆಗಿರೋದ್ರಿಂದ ನಾನು ಮತ್ತೆ ಅಲ್ಲಿಗೆ ಬರ್ತೇನೆ. ಏನಿವತ್ತು ನಾವು ರೈತರು ನೂರ ಐವತ್ಮೂರು ಜನ ಗೋಲಿಬಾರಿಂದ ರೈತರು ಸತ್ತಿದ್ದಾರೆ. ಏನು ಹೋರಾಟಗಳಲ್ಲಿ ಗೋಲಿಬಾರಿಂದ ಸತ್ತಿದ್ದಾರೆ. ಜೊತೆಗೆ ಲಕ್ಷಾಂತರ ಜನ ರೈತರು ರೈತರ ನೀತಿಗಳಿಂದ ಆರ್ಥಿಕವಾಗಿ ದಿವಾಳಿಯಾಗಿ ಆತ್ಮಹತ್ಯೆಯ ಕಡೆ ತಮ್ಮ ಪ್ರಾಣನ ಕಳ್ಕೊಂಡಿರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಆದರೆ ಅವ್ರನ್ನ ಸರ್ಕಾರದ ನೀತಿಗಳಿಂದ ಇವ್ರನ್ನ ಕೊಲೆ ಮಾಡಿದ್ಯಾ ಅನ್ಬೇಕಾ, ಇಲ್ಲ ಇವರು ರೈತರು ಬದುಕಕ್ಕಾಗದೆ ಆತ್ಮಹತ್ಯೆ ಮಾಡ್ಕೊಂಡ್ರ ಅನ್ನೋದನ್ನ ನಾವು ಹೇಳ್ಬೇಕಾಗಿದೆಯಾ ಅನ್ನೋದನ್ನ ನಾವು ಯೋಚನೆ ಮಾಡಬೇಕಾಗಿದೆ. ಹಾಗೆ ನಾವೊಂದು ಮಾತು ಕೊಡ್ತೀವಿ, ಯಾವುದೇ ಕಾರಣಕ್ಕೂ ಸಾಲದಿಂದ ಆರ್ಥಿಕವಾಗಿ ನೊಂದು ಯಾರು ಜೀವ ಕಳ್ಕೋಬೇಡಿ ರೈತರು. ರೈತ ಸಂಘ ನಿಮ್ ಜೊತೆ ಇರುತ್ತೆ. ನಿಮ್ದೇನಾದ್ರೂ ಸಮಸ್ಯೆಗಳಿದ್ರೆ ರೈತ ಸಂಘದ ಹತ್ರ ಹೇಳ್ಕೊಳ್ಳಿ, ನಿಮ್ ಪರವಾಗಿ ನಿಂತು ನಿಮ್ ಜೊತೆ ನಿಂತು ಅದನ್ನ ಸಾಲ್ವ್ ಮಾಡೋದಕ್ಕೆ ನಾವು ನಿಮ್ ಜೊತೆ ಇರ್ತೀವಿ ಅನ್ನೋದನ್ನ ಈ ಸಮಯದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀವಿ. ಹಾಗೆ ಏನಿವತ್ತು ನಿರಂತರವಾಗಿ ರೈತರ ಶೋಷಣೆಗಳಾಗ್ತಾ ಇದೆ. ಒಂದು ಕಡೆ ಭೂಮಿದಿರ್ಬೋದು, ನಾವು ಪ್ರತಿ ದಿವಸ ಭೂಮಿನ ಕಳ್ಕೊತಾ ಇದ್ದೀವಿ, ಫಲವತ್ತಾದಂಥ ಭೂಮಿಗಳನ್ನೇ ನಾವು ಕಳ್ಕೊತಾ ಇದ್ದೀವಿ. ನಿಮಗೆ ಗೊಮ್ಮ ಗೊತ್ತಿರಬೇಕು, ಮೂರು ವರ್ಷದ ಕಾಲ, ಮೂರು ವರ್ಷಕ್ಕೂ ಹೆಚ್ಚಿನ ಕಾಲ ನಾವು ಚನ್ನರಾಯಪಟ್ಟಣದಲ್ಲಿ ಹೋರಾಟ ಮಾಡಿ ಭೂಮಿನ ಸರ್ಕಾರ ಸ್ವಾಧೀನದಿಂದ ನಾವು ವಾಪಸ್ ಪಡೆದಿದ್ದೀವಿ. ಅದು ನಮ್ಮ ಹೋರಾಟದ ಒಂದು ಶಕ್ತಿ ಅನ್ನೋದನ್ನ ನೀವು ಎಲ್ಲರೂ ಗಮನಿಸಬೇಕು. ಜೊತೆಗೆ ನಾವೆಲ್ಲರೂ ಮುಂದೆ
ಅಣ್ಣ
ಅಭಿವೃದ್ಧಿ ಬೇಕು, ಭೂ ಸ್ವಾಧೀನ ಭೂಮಿ ಕೊಡಬೇಕು, ರಸ್ತೆಗೂ ಭೂಮಿ ಕೊಡಬೇಕು.
ಯಾವ್ದಣ್ಣ?
ಅದು ಯಾರ್ದು ಅಲ್ಲ, ರೈತರದೇ ಭೂಮಿ ಹೋಗ್ತದೆ.
ಹ್ಞೂ, ಆಮೇಲೆ ಅವನು ಇಲ್ಲ ಏನು ಬೇಡ ಅಂದ್ಕೊಂಡು ಹೋಗಿರೋದು.
ರಸ್ತೆಗೆ ಇದಕ್ಕೆ ಕೊಡೋಣ, ಆದರೆ ಫಲವತ್ತಾದ ಭೂಮಿನ ತಗೋಬೇಡಿ.
ಎಲ್ಲ ಕಾಸು ಕೊಟ್ಟೆ ಅಂತ ಹೋಗಿರೋದು ಅವನು. ಹ್ಞೂ, ಆಕ್ರಮಲ್ಲಿ.
ಸರ್ಕಾರಗಳಿಗೆ ನಾವು ಹೇಳುವಂಥದ್ದಷ್ಟೇ, ನಾವು ಭೂಮಿ ಕೊಡಲ್ಲ ಅಂತ ಹೇಳ್ತಿಲ್ಲ, ಫಲವತ್ತಾದ ಭೂಮಿಗಳನ್ನ ತಗೊಳ್ಬೇಡಿ.
ಅದು ಬಿ ಟಿ ಬಂತಲ್ಲ, ಅವ್ನು ಹೇಳ್ದ ಬಿ ಟಿ ಬಂದಿದ ತಕ್ಷಣನೇ ಅವನು ರೆಡಿ ಮಾಡ್ಬಿಟ್ರಂತೆ ಕ್ಯಾನ್ಸಲ್ ಮಾಡೋಕ್ಕೆ.
ಫಲವತ್ತಲ್ಲದೆ ಇರುವಂಥ ಭೂಮಿಗಳು ಬೇಕಾದಷ್ಟಿದೆ ಜಿಲ್ಲೆಗಳಲ್ಲಿ.
ಹ್ಞೂ, ಹೇಳ್ದ ಫೋನಲ್ಲಿ ಹೇಳ್ದ.
ಜೊತೆಗೆ ಬೆಂಗಳೂರು ಸುತ್ತ ಇರೋ ಜಿಲ್ಲೆಗಳಲ್ಲಿ ತಗೋಬೇಡಿ.
ಹ್ಞೂ, ಹ್ಞೂ ಅಣ್ಣ.
ಬೇರೆ ಬೇರೆ ಜಿಲ್ಲೆಗಳು, ನಮ್ಮ ಉತ್ತರ ಕರ್ನಾಟಕ ಜಿಲ್ಲೆಗಳು ಅಭಿವೃದ್ಧಿ ಆಗಬೇಕು, ನಮ್ಮ ಹೈದರಾಬಾದ್ ಕರ್ನಾಟಕ ಜಿಲ್ಲೆಗಳು ಅಭಿವೃದ್ಧಿ ಆಗಬೇಕು.
ಆಯ್ತು.
ಇವೆಲ್ಲ ಜಿಲ್ಲೆಗಳು ಅಭಿವೃದ್ಧಿ ಆಗ್ಬೇಕಂತಂದ್ರೆ ಏನ್ ಬೆಂಗಳೂರು ಸುತ್ತು ಆಗ್ತಿರೋಂಥ ಭೂಮಿಗಳನ್ನ, ಇದು ಭೂ ಸ್ವಾಧೀನಗಳನ್ನ ಬಿಟ್ಟು ಹೊರ ಜಿಲ್ಲೆಗಳಲ್ಲಿ ಭೂ ಸ್ವಾಧೀನ ಮಾಡಿ ಅಲ್ಲಿ ಕಾರ್ಖಾನೆಗಳು ಮಾಡಿದ್ದೆ ಆದ್ರೆ ಆ ಜಿಲ್ಲೆಯ ಸಹ ಅಭಿವೃದ್ಧಿ ಆಗ್ತದೆ ಅನ್ನೋದನ್ನ.